ನೋಡಿ, ಈಗ ಪೇಮೆಂಟ್ ಸಕ್ಸಸ್ಫುಲ್ ಅಂತ ಬಂದಿದೆ ನೋಡಿ.
ಹ್ಮ್
ಈಗ ಅವರಿಗೆ ಖಾತೆದಾರರಿಗೆ ನಾನು ಹಣವನ್ನು ಕೊಡ್ತಾ ಇದ್ದೇನೆ.
ಹ್ಮ್
1,000ವನ್ನು ಅವರಿಗೆ ಕೊಡ್ತಾ ಇದ್ದೇನೆ ನೋಡಿ. ಅದೇ ರೀತಿಯಾಗಿ
ನಮಸ್ಕಾರ ವೀಕ್ಷಕರೇ, ವಾರ್ತಾ ಭಾರತಿಯಲ್ಲಿ ನಿಮಗೆ ಸ್ವಾಗತ. ನಾನು ಅವಿನಾಶ್. ಪೋಸ್ಟ್ ಆಫೀಸಲ್ಲಿ ಒಂದೊಳ್ಳೆ ಸರ್ವಿಸ್ ಇದೆ, ಅದರ ಹೆಸರು AEPS ಅಂತ, ಅಂದ್ರೆ ಆಧಾರ್ ಇನೇಬಲ್ಡ್ ಪೇಮೆಂಟ್ ಸಿಸ್ಟಮ್ ಅಂತ. ಇದು ಹೇಗೆ ಕೆಲಸ ಮಾಡುತ್ತೆ ಅಂತಂದ್ರೆ, ನಮ್ಮ ನಮ್ಮ ಏರಿಯಾಗಳಿಗೆ ಪೋಸ್ಟ್ ಮ್ಯಾನ್ಗಳು ಬರ್ತಾರಲ್ವಾ, ಅವರು ನೇರವಾಗಿ ನಮ್ಮ ಮನೆಗೆ ಬರ್ತಾರೆ ಮತ್ತು ನಮ್ಮದೇ ಬ್ಯಾಂಕ್ನ ಖಾತೆಯಿಂದ ಬ್ಯಾಂಕಿನವರು ನಿಗದಿಪಡಿಸಿದ ಲಿಮಿಟ್ನ ಆಧಾರದ ಮೇಲೆ ನಮಗೆ ಬೇಕಾದಷ್ಟು ಹಣವನ್ನ ಅವರು ಅಲ್ಲಿಂದನೇ ಬಯೋಮೆಟ್ರಿಕ್ ಮೂಲಕ ನಮಗೆ ತೆಗೆದುಕೊಡ್ತಾರೆ. ಈ ಸರ್ವಿಸ್ ತುಂಬಾ ಚೆನ್ನಾಗಿದೆ, ತುಂಬಾ ಸಿಂಪಲ್ ಆಗಿದೆ. ಗ್ರಾಮೀಣ ಭಾಗದಲ್ಲಿ ಇದರ ಉಪಯೋಗವನ್ನ ಸಾಕಷ್ಟು ಮಂದಿ ಪಡಿಬಹುದು. ಅದ್ರ ಜೊತೆಗೆ ಅರ್ಬನ್ ಏರಿಯಾಸ್ಗಳಲ್ಲೂ ಕೂಡ, ಅಂದ್ರೆ ಹಿರಿಯ ನಾಗರಿಕರು ಇರ್ತಾರೆ, ಅವರಿಗೆ ಬ್ಯಾಂಕಿಗೆ ಹೋಗೋದಕ್ಕೆ ಕಷ್ಟ ಆಗುತ್ತೆ. ಇನ್ ಕೆಲವರಿಗೆ ಬ್ಯಾಂಕ್ನಲ್ಲಿ ವ್ಯವಹಾರ ಮಾಡೋದು ಅಂತಂದ್ರೆ ಅಷ್ಟೊಂದು ಆಗಿ ಬರುವುದಿಲ್ಲ. ಇನ್ ಕೆಲವರಿಗೆ ಡೆಬಿಟ್ ಕ್ರೆಡಿಟ್ ಕಾರ್ಡ್ಗಳ ಮೂಲಕ ATMಗೆ ಹೋಗಿ ಅಲ್ಲಿಂದ ಹಣ ತೆಗೆಯೋದು ಅಥವಾ ಇನ್ ಬೇರೆಯವ್ರ ಮೇಲೆ ಡಿಪೆಂಡ್ ಆಗೋದು, ಇದೆಲ್ಲ ಸ್ವಲ್ಪ ಸಮಸ್ಯೆ ಆಗುತ್ತೆ. ಅವರೆಲ್ಲರೂ ಕೂಡ ಈ ಸರ್ವಿಸ್ ಅನ್ನ ಯೂಸ್ ಮಾಡ್ಕೊಳ್ಬಹುದು. 100% ಸೇಫ್ ಕೂಡ ಆಗಿದೆ. ಇದು ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನ ಲೈವ್ ಆಗಿ ನೋಡಿ.
ಎಲ್ಲರಿಗೂ ನಮಸ್ಕಾರ, ನಾನು ಹಿರಿಯ ಪೂಜಾರಿ ಅಂತ Postman ಮಾತಾಡ್ತಾ ಇದ್ದೇನೆ.
ಆಗ್ಲಿ ಸರ್, ಇದು ಹೇಗೆ ವರ್ಕ್ ಆಗುತ್ತೆ ಅಂತ ತೋರಿಸ್ಬೋದಾ?
ಹಾ, ಇದು ವರ್ಕ್ ಆಗುವುದಂತ ಹೇಳಿದ್ರೆ ಈ ಆಧಾರ್ Postman ಮೊಬೈಲ್ ಅಲ್ಲಿ ಆಧಾರ್ ಎನೇಬಲ್ಡ್ ಸಿಸ್ಟಮ್ AEPS ಅಂತ ಒಂದು ಆ್ಯಪ್ ಇರ್ತದೆ ನೋಡಿ.
ತೋರಿಸಿ. ಹಾ.
ಈಗ ನಾನು ಅದರ ಕಾರ್ಯ ಹೇಗೆ ಮಾಡ್ತದೆ ಅಂತ ನಾನು ಹೇಳ್ತಾ ಇದ್ದೀನಿ.
ಹ್ಮ್
ಈಗ ಎಲ್ಲ ಪೋಸ್ಟ್ಮ್ಯಾನ್ಗಳಿಗೂ ಒಂದು ID ಅಂತ ಇರ್ತದೆ. ಆ ID ಹಾಕಿ ಒಳಗೆ ಹೋದರೆ ನೋಡಿ, ID card ಮತ್ತೆ ಪಾಸ್ವರ್ಡ್ ಅಂತ ಇರ್ತದೆ.
ಹ್ಮ್
ನಾನೀಗ ಆ ಪಾಸ್ವರ್ಡ್ ಮತ್ತೆ IDಯನ್ನು ಹಾಕ್ತಾ ಇದ್ದೇನೆ ನಿಮ್ಮ ಗಮನಕ್ಕೆ.
ಹ್ಮ್
ನೋಡಿ, ಈ ರೀತಿ ನಾನು ಪಾಸ್ವರ್ಡ್ ಮತ್ತೆ IDಯನ್ನು ಹಾಕಿದ್ದೇನೆ.
ಹ್ಮ್ ಹಾ.
ಈಗ ಲಾಗಿನ್ ಅಂತ ಕೊಟ್ಟರೆ ಮುಂದಿನ ಸ್ಕ್ರೀನ್ ಓಪನ್ ಆಗ್ತದೆ ನೋಡಿ.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ AEPS Aadhaar enabled payment system ಅಂತ ಅದು ಒಂದು ಆಪ್ಷನ್ ಇದೆ.
ಹ್ಮ್ ಹ್ಮ್
ಆಪ್ಷನ್ ಮೇಲೆ ಒತ್ತಿದವಾಗ ಈ ರೀತಿ ಸ್ಕ್ರೀನ್ ಬರ್ತದೆ. ಇಲ್ಲಿ ನೋ ಅಂತ ಕೊಟ್ಟರೆ ನೇಮ್, ಕಸ್ಟಮರ್ ಖಾತೆದಾರರ ಹೆಸರನ್ನು ಹಾಕ್ಲಿಕ್ಕೆ ಬರ್ತದೆ, ಮತ್ತೆ ಮೊಬೈಲ್ ನಂಬರ್ ಹಾಕ್ಲಿಕ್ಕಿದೆ.
ಮೊಬೈಲ್ ನಂಬರ್, ಓಕೆ. ಹಾ.
ಈಗ ನಾನು ಹಾಕ್ತಾ ಇದ್ದೇನೆ ನೋಡಿ.
ಹ್ಮ್
ಮೇಡಮ್, ತಮ್ಮ ಹೆಸರು? ಶರ್ಮಿಳಾ ಮ್ಯಾಮ್. ಮೊಬೈಲ್ ನಂಬರ್ ಹೇಳ್ಬೋದಾ?
97 434
97434. ಹಾಗೇನೆ ಇಲ್ಲಿ ಕ್ಲಿಕ್ ಕೊಟ್ಟಾಗ ಸಬ್ಮಿಟ್ ಅಂತ ಆಪ್ಷನ್ ಬರ್ತದೆ.
ಓಕೆ
ಆ ಸಬ್ಮಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದವಾಗ ಮುಂದಿನ ಸ್ಕ್ರೀನ್ ಓಪನ್ ಆಗ್ತದೆ.
ಓಕೆ
ಅದರಲ್ಲಿ OTP ಅಂತ ಒಂದು, ಹೌದು, ಇವ್ರ ಮೊಬೈಲಿಗೆ, ಖಾತೆದಾರ ಮೊಬೈಲಿಗೆ ಬರ್ತಾ ಇದೆ.
okay. OTP ಇವ್ರ ಮೊಬೈಲಿಗೆ ಬರ್ತಾ ಇದೆ ಈಗ.
271.
ಹಾ, 271 ನೋಡಿ, ಇದು OTP ನಾನು ಈಗಾಗಲೇ ಇಲ್ಲಿ ನಮೂದಿಸಿದ್ದೇನೆ.
ಹ್ಮ್ ಹ್ಮ್ ಓಕೆ.
ಈಗ ಮುಂದೆ ಕ್ಯಾನ್ಸಲ್ ಮತ್ತೆ ಸಬ್ಮಿಟ್ ಅಂತ ಇದೆ. ನಾವು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದವಾಗ ಮುಂದಿನ ಸ್ಕ್ರೀನ್, ಈಗ ಖಾತೆದಾರಿಗೆ ಯಾವ ಒಂದು ಆಯ್ಕೆ ಬೇಕು ಅಂತ ಇಲ್ಲಿ ಸರ್ವಿಸ್ ಬೇಕು ಅಂತ ನಮೂದಿಸಲ್ಪಟ್ಟಿದೆ.
ಹ್ಮ್ ಸರ್ವಿಸ್ ಬೇಕು ಅಂತ ಆಪ್ಷನ್ಸ್ ಕೊಡ್ತವೆ. ಹ್ಮ್
ಇಲ್ಲಿ ಆಧಾರ್ ಕಾರ್ಡ್ನಿಂದ ಇದು
Cash withdrawal.
Cash withdrawal ಅನ್ನ ಮಾಡುವಂಥದ್ದು ಕ್ಲಿಕ್ ಮಾಡ್ತಾ ಇದ್ದೇನೆ. ಈಗ ಆಧಾರ್ ನಂಬರ್ ಅನ್ನ ಕೇಳ್ತಾ ಇದೆ. ಈಗ ಖಾತೆದಾರರ ಆಧಾರ್ ನಂಬರ್ ಅನ್ನ ನಾನೀಗ ಎಂಟ್ರಿ ಮಾಡ್ತಾ ಇದ್ದೇನೆ. ಹೇಳಿ ಮ್ಯಾಮ್. 81. ಈಗ ಮತ್ತೊಮ್ಮೆ ಕನ್ಫರ್ಮೇಶನ್ ಮಾಡಬೇಕಾಗಿದೆ. 8157 ಕನ್ಫರ್ಮೇಶನ್ ಕೊಡ್ತಾ ಇದ್ದೀವಿ. ಮುಂದೆ ಅಮೌಂಟ್ ನೋಡಿ, ಇಲ್ಲಿ ಅಮೌಂಟ್ ಅಂತ ಪ್ರಿಂಟ್ ಆಗಿದೆ. ಈ ಅಮೌಂಟಲ್ಲಿ
ಓಕೆ, ಎಷ್ಟು ಬೇಕು ಅಷ್ಟು.
ಅಮೌಂಟ್ ಎಷ್ಟು ಬೇಕು, ಖಾತೆದಾರರಿಗೆ ಎಷ್ಟು ಹಣ ಬೇಕು ಅಷ್ಟು ಹಣವನ್ನು ಹಾಕಬೇಕು. ಅದು 10,000ದ ಲಿಮಿಟ್ ಇದೆ. ಆ ಲಿಮಿಟ್ ಇಂದ ಕೆಳಗಡೆ ಹಾಕಬೇಕು. 10,000 ಹಾಕ್ಬೋದು, 1,000 ಹಾಕ್ತಾ ಇದ್ದೇನೆ.
1,000. 1,000 ರೂಪಾಯಿ ಹಾಕಿ ಸರ್.
ಈಗ ಬ್ಯಾಂಕ್ ನೇಮ್ ಕೇಳ್ತಾ ಇದೆ ನೋಡಿ. ಈಗ ಬ್ಯಾಂಕ್ ಆಫ್ ಬರೋಡಾ ಅಂತ ಹೇಳ್ತಾ ಇದ್ದಾರೆ ಮೇಡಮ್. ಈಗ ಬ್ಯಾಂಕ್ ಆಫ್ ಬರೋಡಾ ಅಂತ ಕ್ಲಿಕ್ ಮಾಡ್ತಾ ಇದ್ದೇನೆ.
ಎಸ್, ಓಕೆ, 1,000 ನಮೂದಿಸ್ತಾ ಇದ್ದೀರಿ.
ಈ ಅಮೌಂಟ್ 1,000 ರೂಪಾಯಿಯನ್ನ ನಮೂದಿಸ್ತಾ ಇದ್ದೇನೆ. ಇಲ್ಲಿ ಒಂದು ಅಗ್ರಿ ಇದೆ, click ಮಾಡಿ ಮುಂದೆ Submit ಅಂತ ಕೊಡ್ಬೇಕು ನೋಡಿ.
Tick mark, submit. Okay
submit ಅಂತ ಕೊಟ್ಟಾಗ ಮುಂದಿನ ಸ್ಕ್ರೀನ್ ಈ ರೀತಿ ಬರ್ತದೆ.
ಓಕೆ.
ಕ್ಯಾಶ್, ನಿಮ್ಮ ಖಾತೆ ನಂಬರ್, ಆಧಾರ್ ನಂಬರ್ ಮತ್ತು ಬ್ಯಾಂಕಿನ ಹೆಸರು ಮತ್ತು ಕ್ಯಾಶ್ ವಿಡ್ರಾಲ್ ಅಂತ ಬರ್ತದೆ. ಕನ್ಫರ್ಮೇಷನ್ ಕೊಟ್ಟ ಕೂಡಲೇ ಈ ರೀತಿ ತಂಬು ಬರ್ತದೆ. ಇಲ್ಲಿ ತಮ್ಮ ಮೇಲೆ ಕ್ಲಿಕ್ ಮಾಡಿದವಾಗ ಖಾತೆದಾರರ ಬೆರಳತೆಯನ್ನು ಪಡೆದುಕೊಳ್ತಾ ಇದೆ. ಇಲ್ಲಿ ನೋಡಿ, ಈಗ ಪೇಮೆಂಟ್ ಸಕ್ಸಸ್ಫುಲ್ ಅಂತ ಬಂದಿದೆ ನೋಡಿ. ಈಗ ಅವರಿಗೆ ಖಾತೆದಾರರಿಗೆ ನಾನು ಹಣವನ್ನು ಕೊಡ್ತಾ ಇದ್ದೇನೆ. 1,000ವನ್ನು ಅವರಿಗೆ ಕೊಡ್ತಾ ಇದ್ದೇನೆ ನೋಡಿ. ಅದೇ ರೀತಿಯಾಗಿ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಅಂತ ಉಂಟು. ಅಲ್ಲಿ ತಿಂಗಳಿಗೆ 10,000 ಹಾಗೆ ಒಂದು ಲಿಮಿಟ್ ಇದ್ದಾರೆ. SBI ಅವರು ತಿಂಗಳಿಗೆ 3 10,000ದ ನಮಗೂ ಒಂದು ಲಿಮಿಟ್ ಇದೆ. ನಮ್ಮ ಐಡಿಯಲ್ಲಿ ಒಂದು ದಿನಕ್ಕೆ 10,000 ಕೊಡ್ಬೋದು ಒಬ್ಬರಿಗೆ.
ಓಕೆ.
ಒಬ್ಬರಿಗೆ 10,000 ಮಾತ್ರ ಸಾಕು ಕೊಡ್ಬೋದು. ಆದ್ರೆ ಅದು 3 ಕಂತಲ್ಲಿ, ತಿಂಗಳಿಗೆ 3 ಕಂತಲ್ಲಿ SBI ಅವರಲ್ಲಿ 3 ಕಂತಲ್ಲಿ ಕೊಡ್ಬೋದು, 30,000 ಕೊಡ್ಬೋದು. ಹಾಗೆ ಬೇರೆ ಬೇರೆ ಬ್ಯಾಂಕಿಗೆ ಅವರದೇ ಆದ ಒಂದು ಲಿಮಿಟ್ ಅಂತ ಇಟ್ಕೊಂಡಿದ್ದಾರೆ. ಆಧಾರ್ ಎನೇಬಲ್ ಪೇಮೆಂಟ್ ಸಿಸ್ಟಮ್ ಅಂತ ಹೇಳಿದ್ರೆ ಆಧಾರ್ ಕಾರ್ಡ್ ನಂಬರಿಂದ ಯಾವುದೇ ಗ್ರಾಮೀಣ ಪ್ರದೇಶದ ಜನರ ಅನುಕೂಲಕ್ಕಾಗಿರುವಂಥದ್ದು. ಈ ಗ್ರಾಮೀಣ ಪ್ರದೇಶದ ಜನರು ಇದರ ಅನುಕೂಲವನ್ನು ಅಂಚೆ ಪೇದೆಗಳು ಬಂದಾಗ ಪಡೆದುಕೊಳ್ಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.